ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ಹೌದು ವೀಕ್ಷಕರೇ, ಇವತ್ತೇ ನಾನು ಪುಣ್ಯದ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ನೀವು ಕೂಡ ಭಾಗಿಯಾಗ್ಬೋದು. ಹೇಗೆ ಗೊತ್ತಾ? ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ. ಸೊ ಈ ವಿಡಿಯೋನ ಶೇರ್ ಮಾಡಿ ನಾಲ್ಕಾರು ಜನರ ಜೊತೆ ತಲುಪಿ ವಿಡಿಯೋ ಚೆನ್ನಾಗಿ ರೀಚ್ ಆಯಿತು ಅಂತಂದರೆ ಇದರಿಂದ ಏನು ರೆವೆನ್ಯೂ ಜನ್ರೇಟ್ ಆಗುತ್ತೆ, 1 ರೂಪಾಯಿ ಜನ್ರೇಟ್ ಆದರೂ ಕೂಡ ನಾನು ಆ ಅಮೌಂಟನ್ನು ಸೊ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಅನಾಥಾಶ್ರಮ, ವೃದ್ಧಾಶ್ರಮ ಅದಕ್ಕೆ ನಾನು ಇದನ್ನು ಕೊಡ್ತೀನಿ ವೀಕ್ಷಕರೇ. ಸೊ ಅಮೌಂಟ್ ರೂಪದಲ್ಲಿರ್ಬೋದು, ಊಟದ ರೂಪದಲ್ಲಿರ್ಬೋದು, ವಸ್ತುಗಳ ರೂಪದಲ್ಲಿರ್ಬೋದು, ಯಾವುದರಲ್ಲಾದರೂ ಕೂಡ ಕೊಡ್ತೀನಿ. ಸೊ ನಿಮ್ಮ ಭಾಗ ಇದರಲ್ಲಿ ಇರಲಿ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಎಷ್ಟು ಫ್ಯಾಮಿಲಿ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಫ್ಯಾಮಿಲಿ ಗ್ರೂಪ್ಸ್ ಇದೆ, ಅವ್ರ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಸೊ ನೀವು ಬೇರೆ ಏನು ಮಾಡಿ, ನೀವು ದುಡ್ಡು ಕೊಡಬೇಕಾಗಿಲ್ಲ ವೀಕ್ಷಕರೇ, ಶೇರ್ ಮಾಡಿ. ಶೇರ್ ಮಾಡಿದಾಗ ಏನು ಅಮೌಂಟ್ ಉತ್ಪಾದನೆ ಆಗುತ್ತೆ, ಆ ವಿಡಿಯೋದಿಂದ ಎಷ್ಟು ಅಮೌಂಟ್ ಬರುತ್ತೆ, ಅದ್ರ ಜೊತೆ ನಾನು ಸೇರಿಸ್ಬಿಟ್ಟು, ನಾನು ಹಣವನ್ನು ಸೇರಿಸ್ಬಿಟ್ಟು ಸೊ ಅನಾಥರಿಗೆ ಹೆಲ್ಪನ್ನು ಮಾಡ್ತೀನಿ ವೀಕ್ಷಕರು. ಸೊ ಇವತ್ತು ಕೂಡ ಮಕ್ಕಳಿಗೋಸ್ಕರ, ಹೌದು ಅನಾಥ ಮಕ್ಕಳಿಗೋಸ್ಕರ ಫುಲ್ ಗೊಂಬೆಗಳನ್ನು ತೊಗೊಂಡಿದ್ದೀನಿ. ಹತ್ತಿರದಲ್ಲೇ ನಮ್ಮದು ಒಂದು ಜಾತ್ರೆ ನಡೀತಾ ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೀಟ್ ಒಂದು 32 ಗೊಂಬೆಗಳನ್ನು ತೊಗೊಂಡಿದ್ದೀನಿ. ಸೊ ಅವರಿಗೂ ಹೆಲ್ಪ್ ಆಯಿತು. ಇನ್ನೇನು ಜಾತ್ರೆ ಮುಗ್ದಿತ್ತು, ಅವರು ಕೂಡ ಹೋಗ್ತಾ ಇದ್ರು. ಸೊ ಅವರು ಕೂಡ ಬಡವರೇ. ಸೊ ಅವ್ರಿಗೂ ಕೂಡ ಗೊಂಬೆಗಳನ್ನು ತೊಗೊಂಡಿಂದ ಹೆಲ್ಪ್ ಆಗಿದೆ. ಸೊ ಇವಾಗ ನಾನು ಚಿಕ್ಕ ಮಕ್ಕಳಿರುವಂತಹ ಅನಾಥಾಶ್ರಮಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಹತ್ತಿರದಲ್ಲೇ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಇವೆಲ್ಲ ಗೊಂಬೆಗಳನ್ನು ಜೊತೆಯಲ್ಲಿ ಅವರಿಗೆ ಕೆಲವೊಂದು ರಸ್ಕ್ಗಳಿರ್ಬೋದು, ಚಾಕ್ಲೇಟ್ಸ್ಗಳು ಅದನ್ನು ಕೂಡ ತೊಗೊಂಡಿದ್ದೀನಿ. ಬನ್ನಿ ನಿಮ್ಮ ಜೊತೆ ನಾವು ಕೂಡ ಹೋಗೋಣ, ಅವ್ರಿಗೆ ಇವನ್ನೆಲ್ಲ ಕೊಡೋಣ, ಎಷ್ಟು ಖುಷಿ ಪಡ್ತಾರೆ ಅನ್ನೋದನ್ನು ನೋಡೋಣ ವೀಕ್ಷಕರೇ. ನನ್ನ ಕಡೆಯಿಂದ ಆದಂಥ ಒಂದು ಚಿಕ್ಕ ಒಂದು ಸಹಾಯ ಅಂತ ಹೇಳ್ಬೋದು, ಚಿಕ್ಕ ಕಾರ್ಯ ಅಂತ ಹೇಳ್ಬೋದು. ಬಟ್ ನಿಮ್ಮ ಕಡೆಯಿಂದ ಒಂದು ದೊಡ್ಡ ಸಹಾಯ ಆಗಬೇಕು, ಅದುವೇ ವಿಡಿಯೋನ ಶೇರ್ ಮಾಡುವಂಥದ್ದು. ನೀವು ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳ್ಬೋದು. ಸೊ ಬನ್ನಿ ಇವಾಗ ಅನಾಥಾಶ್ರಮಕ್ಕೆ ಹೋಗೋಣ, ಮಕ್ಕಳನ್ನ ಭೇಟಿಯಾಗೋಣ, ಯಾವ ರೀತಿ ಮಕ್ಕಳಿದ್ದಾರೆ ಅವರಿಗೆಲ್ಲ ಕೊಡೋಣ, ಎಷ್ಟು ಖುಷಿ ಪಡ್ತಾರೆ ಅನ್ನೋದನ್ನು ನೋಡೋಣ ವೀಕ್ಷಕರೇ. ನಿಮ್ಮ ಮನೆ ಹತ್ರನೂ ಕೂಡ ಅನಾಥಾಶ್ರಮಗಳಿದೆ. ದಯವಿಟ್ಟು ನಿಮ್ಮ ಬರ್ಡೇ ಇರ್ಬೋದು, ಆ್ಯನಿವರ್ಸರಿ ಇರ್ಬೋದು, ದಯವಿಟ್ಟು ಅಲ್ಲಿ ಹೋಗಿ ಆಚರಣೆ ಮಾಡಿ ಇವತ್ತಿನ ಊಟವನ್ನು ಅವರಿಗೆ ಹಾಕಿ ವೀಕ್ಷಕರೇ. ಬನ್ನಿ ಹೊರಡೋಣ.
ಸೊ ಎಲ್ಲವನ್ನು ಕೂಡ ಗಾಡಿಯಲ್ಲಿ ಪ್ಯಾಕ್ ಮಾಡ್ಕೊಂಡಾಯಿತು. ಹಾಗೆ ಅದ್ರ ಜೊತೆಲಿ ರಸ್ಕ್ ಇರ್ಬೋದು, ಚಾಕ್ಲೇಟ್ಸ್ ಆ್ಯಂಡ್ ಕೇಕನ್ನು ಕೂಡ ತೊಗೊಂಡಿವಿ. ಸೊ ಬೆಂಗಳೂರಿನ ಏನು ರಾಜಾನುಕುಂಟೆ ಇದೆ, ರಾಜಾನುಕುಂಟೆ ಹತ್ರ ಬರುತ್ತೆ ವೀಕ್ಷಕರೇ ಇದು. ಇಲ್ಲಿ ವೀಕ್ಷಕರೇ 25 ಹೆಣ್ಣು ಮಕ್ಕಳಿದ್ದಾರೆ. ಎಲ್ಲ ಏಜ್ ವರ್ಗದವರಿದ್ದಾರೆ, ಚಿಕ್ಕ ಇವರಿಂದ ಹಿಡಿದು SSLCವರೆಗೂ ಕೂಡ ಇದ್ದಾರೆ, ನೋಡ್ಬೋದು ನೀವು. ಆಮೇಲೆ ಇವ್ರದ್ದು ಬಾಯ್ಸ್ ಸೆಕ್ಷನ್ಸ್ ಕೂಡ ಇದೆ. ಯಲಹಂಕದ ಬಳಿ ಬಾಯ್ಸ್ ಸೆಕ್ಷನ್ ಬೇರೆ ಇದೆ, ಗರ್ಲ್ಸ್ ಅವ್ರದ್ದು ಬೇರೆ ಮಾಡಿದ್ದಾರೆ. ಓಕೆ, ಬನ್ನಿ ನೋಡೋಣ, ಒಳಗಡೆ ನೋಡೋಣ.
ಅದೇ ಇದೆ.
ವಿದ್ಯಾಗೋಕುಲ ಮಕ್ಕಳ ದೇಗುಲ ಅಂತ ಇದು ಆ್ಯಕ್ಚುಲಿ ಇದ್ರ ಹೆಸರು. ರೂಪಾ ಅನ್ನೋರು ಇದನ್ನು ನಡೆಸ್ತಾ ಇದ್ದಾರೆ ವೀಕ್ಷಕರೇ.
ಎಷ್ಟನೇ ಕ್ಲಾಸ್ ನೀನು? 1ನೇ ಕ್ಲಾಸ್. ನೀನಮ್ಮ? ನಮಸ್ತೆ.
ಇರ್ಲಿ ಬಿಡ, ಆಯ್ತು, ಇರ್ಲಿ ಇರ್ಲಿ ಬಿಡ, ಇರ್ಲಿ, ತೊಂದರೆ ಇಲ್ಲ, ಇರ್ಲಿ, ಪರವಾಗಿಲ್ಲ. ಎಲ್ಲ ಇದ್ದಲ್ಲಿ ಪರಿಚಯ ಮಾಡ್ಕೊಳ್ಳೋದೇನು ಬಿಡ, ತೊಂದರೆ ಇಲ್ಲ. ಹೆಸರು ಇಲ್ರಿ ಸಾಕು, ಹೇಳೋದೆಲ್ಲ ಏನ್ ಬೇಡ. ನಿನ್ನ ಹೆಸರೇನಮ್ಮ? ಪೂರ್ವಿ. ನಿನ್ನ ಹೆಸರು? ಅಲೇಖ್ಯ. ನಿನ್ನ ಹೆಸರು? ಹಾ, ರಕ್ಷಿತಾ. ನಿನ್ನ ಹೆಸರು? ಭೂಮಿಕಾ. ನಿಖಿತಾ. ನಿಬಾ. ಸಬಿಕಾ. ಓಕೆ. ಅಕ್ಕ? ಐಶಾ. ಸಾಕ್ಷಿ. ಓಕೆ. ನೀನು ಕೊಡು, ಕೊಡು ಕೊಡು.
ಅಲ್ಲಿ.
ಕೊಡಲ್ಲ. ನೀ ಕೊಡ್ತೀಯಾ? ಹಾ, ಕೊಡು ಕೊಡು, ಕನಿ ಕೊಡು. ಕೊಡಲ್ಲ, ಅಕ್ಕನಿ ಕೊಡು, ಲಾಸ್ಟ್ ಅಕ್ಕನಿ ಕೊಡು. ಹಾ, ನೀವು ಕೊಡು. ಓಕೆ, ನೀ ಬಾ, ಇಲ್ಲಿ ಬಾ. ಅಲ್ಲೊಂದು ಅಕ್ಕ ಇದ್ದಾರೆ ನೋಡು, ಅವರಿಗೂ ಕೊಡು ಕೊಡು ಕೊಡು, ಅಕ್ಕನಿ ಕೊಡು, ಅಕ್ಕನಿ ಕೊಡು.
ನಮ್ಮ ಮನೋಹರಣ್ಣಂಗೆ ದೇವರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ಅವ್ರಿಗೆ ಇದೇ ರೀತಿ ಸಹಾಯ ಮಾಡೋ ಶಕ್ತಿ ಕೊಡಲಿ ಅಂತೇಳಿ ಒಂದು ಆರತಿ ಮಾಡಿ.
ಹಾ, thank you, thank you,
So ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ಅವ್ರದ್ದು ಇದರಲ್ಲಿ ಒಂದು ಸತ್ತಾಣಕತೆಯನ್ನು ಕೂಡ ಇಟ್ಕೊಂಡಿದ್ರು ವೀಕ್ಷಕರೇ.
thank you madam,
Belated wishes.
thank you.
So ವೀಕ್ಷಕರೇ, ಮಕ್ಕಳೆಲ್ಲ ತುಂಬ ಚೂಟಿಯಾಗಿದ್ದಾರೆ. ಅಷ್ಟೇ ಅಲ್ಲ, ತುಂಬ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಿ ಮೆಡಲ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ನ್ಯಾಷನಲ್ ಲೆವೆಲ್ವರೆಗೆ ಕರಾಟೆ ಚಾಂಪಿಯನ್ಶಿಪ್ವರೆಗೂ ಕೂಡ ಹೋಗಿ ಬಂದಿದ್ದಾರೆ.
ಪಂಜಾಬ್ಗೂ ಕೂಡ ಹೋಗಿ ಬಂದಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಎಲ್ಲ ಮೆಡಲ್ಸ್ಗಳೆಲ್ಲ ಇಲ್ಲೇ ಇದೆ. ಅನೇಕ ಪ್ರೋಗ್ರಾಮ್ಗಳನ್ನು ನಡೆಸಿದ್ದಾರೆ ವೀಕ್ಷಕರೇ. ಸೊ ಇಂಥವ್ರಿಗೆ ನಮ್ಮ ಬೆಂಬಲ ಯಾವತ್ತೂ ಇರಬೇಕು. ನನ್ನ ಕಡೆಯಿಂದ ನಾನು ಎಷ್ಟಾಯಿತೋ ಸಹಾಯನ ಮಾಡ್ತಾ ಇರ್ತೀನಿ. ಸೊ ನಿಮ್ಮಲ್ಲಿ ರಿಕ್ವೆಸ್ಟ್ ಅಂತಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಎಷ್ಟು ಶೇರ್ ಆಗುತ್ತೆ ಅಷ್ಟು ರೀಚ್ ಆಗುತ್ತೆ ವೀಕ್ಷಕರೇ. ರೀಚ್ ಆಗುತ್ತೆ, ನಾಲ್ಕಾರು ಜನರಿಗೆ ಗೊತ್ತಾಗುತ್ತೆ, ನಾಲ್ಕಾರು ಜನ ಬರ್ತಾರೆ, ವಿಸಿಟ್ ಮಾಡ್ತಾರೆ, ಅವ್ರಿಗೆ ಹೆಲ್ಪನ್ನು ಮಾಡ್ತಾರೆ ವೀಕ್ಷಕರೇ. ಸೊ ಆದ್ದರಿಂದ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಪುಣ್ಯದ ಕೆಲಸ ಆಗಬೇಕು ಅಂತಂತಂದರೆ ಈ ವಿಡಿಯೋ ಶೇರ್ ಆಗಬೇಕು. ನಾನು ಕೇಳೋದೊಂದೇ, ವಿಡಿಯೋ ಶೇರ್ ಮಾಡಿ ವೀಕ್ಷಕರೇ, Help ಮಾಡಿ ಇವರಿಗೆ ವೀಕ್ಷಕರೇ.